2019ರಲ್ಲಿ ಲೋಕಸಭಾ ಚುನಾವಣೆಯಲ್ಲಿ ಅನಿರೀಕ್ಷಿತವಾಗಿ ನಾನು ಕ್ಯಾಂಡಿಡೇಟ್ ಆದೆ. ಬಹುಶಃ ಅಂದು ಈ ರಾಜ್ಯದ ಮುಖ್ಯಮಂತ್ರಿಗಳಾಗಿ ಕುಮಾರಣ್ಣ ಅವರೇನು ಕೆಲಸವನ್ನು ಮಾಡ್ತಾಯಿದ್ರು, 8 ಜನ ಶಾಸಕ ಮಿತ್ರರನ್ನ KR ನಗರನು ಸೇರಿದಂತೆ ಜಿಲ್ಲೆಯ ಜನತೆ ಆಶೀರ್ವಾದ ಮಾಡಿದ್ರು. 3 ಜನ ವಿಧಾನ ಪರಿಷತ್ನ ಸದಸ್ಯರಿದ್ರು. ಎಲ್ಲೋ ಒಂದು ಕಡೆ ಎಲ್ಲ ನಮ್ಮ ನಾಯಕರುಗಳ ಒಂದು ಮನಸ್ಸಿನಲ್ಲಿ ಮುಖ್ಯಮಂತ್ರಿಗಳ ಮಗ ಒಬ್ಬ ಯುವ ನಾಯಕನಾಗಿ ನಮ್ಮ ಜೊತೆಯಲ್ಲಿ ಹೆಜ್ಜೆ ಹಾಕಿದಂಥ ಸಂದರ್ಭದಲ್ಲಿ ಜಿಲ್ಲೆಯ ಒಂದು ಅಭಿವೃದ್ಧಿಗೆ, ಸಮಗ್ರ ಅಭಿವೃದ್ಧಿಗೆ ನಾವೆಲ್ಲ ಕೆಲಸವನ್ನು ಮಾಡ್ಬೋದು ಅಂತಕ್ಕಂಥ ಹಿನ್ನೆಲೆಯಲ್ಲಿ ನನಗೊಂದು ಅವಕಾಶ ಮಾಡಿಕೊಟ್ರು ಪಕ್ಷ. ನಾನೀಗಾಗಲೇ ರಾಜಕಾರಣದಲ್ಲಿ ಬಂದು ಸಕ್ರಿಯವಾಗಿ ಒಂದು 5 ವರ್ಷ ಮೇಲೆ ಕಳೆದಿದೆ. ಆದರೆ ಇಷ್ಟು ದಿನಗಳ ಕಾಲ ಚಿತ್ರರಂಗದಲ್ಲೂ ನಾನಿದ್ದೆ, ಚಿತ್ರಗಳನ್ನು ನಟಿಸ್ತಾ ಇದ್ದೆ. ಮಧ್ಯದಲ್ಲಿ ಎಲ್ಲೋ ಒಂದು ಕಡೆ ನಾನು ಮೊನ್ನೆ ದಿನ ಒಂದು ಹೇಳಿಕೆ ಕೊಟ್ಟೆ. ಆ ಹೇಳಿಕೆಗೂ ಕೂಡ ನಾನು ಮತ್ತೆ ಮಾರನೇ ದಿನ ಒಂದು ಕ್ಲಾರಿಫಿಕೇಶನ್ ಕೊಟ್ಟೆ. ಒಬ್ಬ ಚಿತ್ರನಟನಾಗಿ ಸದ್ಯದ ಮಟ್ಟಕ್ಕೆ ನಾನು ಒಂದು ವಿರಾಮವನ್ನು ತಗೊಳ್ಳಿಕ್ಕೆ ಇಷ್ಟಪಡ್ತೇನೆ. ಕಾರಣ, ರಾಜಕಾರಣ ಅಂತಕ್ಕಂಥದ್ದೇ ಒಂದು ದೊಡ್ಡ ಜವಾಬ್ದಾರಿ. ಅದರಲ್ಲೂ ಒಂದು ಪ್ರಾದೇಶಿಕ ಪಕ್ಷವನ್ನು ಕಟ್ಟಿ ಆ ಪ್ರಾದೇಶಿಕ ಪಕ್ಷವನ್ನು ಉಳಿಸ್ಕೊಂಡು ಬೆಳೆಸ್ಕೊಂಡು ಕಟ್ಕಕ್ಕೆ ಹೋಗ್ತಕ್ಕಂಥದ್ದೇ ಒಂದು ದೊಡ್ಡ ಚಾಲೆಂಜು. ಹಾಗಾಗಿ ಇತ್ತೀಚೆಗೆ ನನ್ನ ಜವಾಬ್ದಾರಿಗಳನ್ನ ನಾನು ಬಹಳ ಗಂಭೀರವಾಗಿ ತಗೊಂಡಿದ್ದೀನಿ. ಹಾಗಾಗಿ ನಾನು ಇನ್ನೂ ಹೆಚ್ಚು ಸಕ್ರಿಯವಾಗಿ ಈ ಪಕ್ಷದ ಸಂಘಟನೆ ವಿಚಾರವಾಗಿ ನನ್ನ ಸಮಯವನ್ನು ಮೀಸಲಿಡ್ತೇನೆ.